Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ, ಆದರ್ಶ ವಿದ್ಯಾಲಯ ಮತ್ತು ಇಲ್ಲಿ ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆ ಆಗಿರ್ಬೋದು ಅಥವಾ ನವೋದಯ ಎಕ್ಸಾಮಲ್ಲಿ ಕೋನಗಳು ಎಂಬ ಅಧ್ಯಾಯದ ಮೇಲೆ ಕೇಳಬಹುದಾದ ಪ್ರಶ್ನೆಗಳು ಯಾವುವು ಮತ್ತು ಈಗಾಗಲೇ ಸಾಕಷ್ಟು ಪ್ರವೇಶ ಪರೀಕ್ಷೆಗಳಲ್ಲಿ ಈ ಅಧ್ಯಾಯದ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗಿರುತ್ತದೆ. ಈಗಾಗಲೇ ಈ ಏನು ನಾನು ಇಲ್ಲಿ ಹತ್ತು ಪ್ರಶ್ನೆಗಳನ್ನು ನೀಡಿದ್ದೇನೆ, ಇವುಗಳು ವಿವಿಧ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾಗಿರುತ್ತದೆ. ಆದ್ದರಿಂದ ಇವುಗಳನ್ನು ತಾವುಗಳು ಏನು ಐದನೇ ತರಗತಿ ಏನು ಕಲಿತಾ ಇದ್ದೀರಿ ವಿದ್ಯಾರ್ಥಿಗಳು, ಇವುಗಳನ್ನು ನೋಟ್ಸ್ ಮಾಡಿ ಇಟ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಓಕೆ, ಮೊದಲನೇದಾಗಿ ನೋಡೋಣ, ಕೋನವನ್ನು ಅಳೆಯಲು ಬಳಸುವ ಉಪಕರಣ. ಎ ಕೈವಾರ, ಬಿ ವಿಭಾಜಕ, ಸಿ ಅಳತೆ ಪಟ್ಟಿ, ಡಿ ಕೋನಮಾಪಕ. ಇಲ್ಲಿ ನಿಮಗೆ ಕೋನವನ್ನು ನಾವು ನಿಖರವಾಗಿ ಅಳಿಬೇಕು ಅಂದರೆ ಮೊದಲು ಬೇಕಾಗಿರುವುದು ಯಾವುದು ಅಂದರೆ ಇಲ್ಲಿ ಕೋನಮಾಪಕ, ಡಿ ಆಪ್ಷನ್. ಇನ್ನು ಎರಡನೇದಾಗಿ ರೇಖಾಖಂಡದ ಉದ್ದವನ್ನು ನಿಖರವಾಗಿ ಅಳೆಯಲು ಬಳಸುವ ಉಪಕರಣ. ಎ ಕೈವಾರ, ಬಿ ಅಳತೆ ಪಟ್ಟಿ, ಸಿ ಕೋನಮಾಪಕ, ಡಿ ವಿಭಾಜಕ. ಇಲ್ಲಿ ರೇಖಾಖಂಡ ಅಂದರೆ ಒಂದು ರೇಖೆ, ಅದು ಸರಳ ರೇಖೆ ಆಗಿರ್ಬೋದು ಅಥವಾ ರೇಖಾಖಂಡ ಕೂಡ ಆಗಿರ್ಬೋದು. ಅದನ್ನು ಅಳಿಲಿಕ್ಕೆ ನಾವು ನಿಖರವಾಗಿ ಇಲ್ಲಿ ಬಳಸಬಹುದಾದಂಥ ಒಂದು ಉಪಕರಣ ಯಾವುದು ಅಂದರೆ ಇಲ್ಲಿ ಅಳತೆ ಪಟ್ಟಿ. ಇನ್ನು ಮೂರನೇದಾಗಿ ಲಂಬಕೋನದ ನಿಖರವಾದ ಅಳತೆ. ಇಲ್ಲಿ ಕೊಟ್ಟಿರುವಂತಹ ಒಂದು ಕೋನ ಅದು ಲಂಬಕೋನ ಆಗಿದ್ದರೆ ಅದರ ನಿಖರವಾದ ಅಳತೆ ಎಷ್ಟಿರುತ್ತೆ ಅಂದರೆ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಎ ಎಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ಒಂದು ನೂರ ಐವತ್ತು ಡಿಗ್ರಿ ಹಾಗೂ ಡಿ ಆಪ್ಷನ್ ಅರವತ್ತು ಡಿಗ್ರಿ. ಇದರಲ್ಲಿ ನಿಖರವಾದ ಅಳತೆ ಯಾವುದು ಅಂದರೆ ಬಿ ಆಪ್ಷನ್ ತೊಂಬತ್ತು ಡಿಗ್ರಿ. ಇನ್ನು ನಾಲ್ಕನೇದಾಗಿ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನ. ಎ ಲಂಬಕೋನ, ಬಿ ವಿಶಾಲ ಕೋನ, ಡಿ ಸರಳ ಕೋನ, ಸಿ ಸರಳ ಕೋನ ಹಾಗೂ ಡಿ ಲಘು ಕೋನ. ಇಲ್ಲಿ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರೋ ಕೋನ ಡಿ ಆಪ್ಷನ್ ಇದೆ ನೋಡ್ರಿ, ಲಘು ಕೋನ. ಇದು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರ್ತತೆ ಇದರ ಅಳತೆ. ಇನ್ನು ಐದನೇ ಪ್ರಶ್ನೆ ನೋಡೋಣ, ಇದರಲ್ಲಿ ಯಾವುದು ವಿಶಾಲ ಕೋನದ ಅಳತೆ? ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಎ ತೊಂಬತ್ತು ಡಿಗ್ರಿ, ಬಿ ಅರವತ್ತೈದು ಡಿಗ್ರಿ, ಸಿ ನೂರ ಎಂಬತ್ತು ಡಿಗ್ರಿ, ಡಿ ಒಂದು ನೂರ ಐವತ್ತು ಡಿಗ್ರಿ. ಇದು ತೊಂಬತ್ತು ಡಿಗ್ರಿ ಅಂದರೆ ಲಂಬಕೋನ ಆಗುತ್ತೆ, ಇದು ಲಘು ಕೋನ ಆಗುತ್ತೆ, ಇದು ಸರಳ ಕೋನ ಆಗುತ್ತೆ. ಇಲ್ಲಿದೆ ನೋಡಿ ನೂರ ಐವತ್ತು ಡಿಗ್ರಿ, ಇದು ವಿಶಾಲ ಕೋನದ ಅಳತೆ. ಇನ್ನು ಆರನೇ ಪ್ರಶ್ನೆ, ಸರಿಯಾಗಿ ಒಂದು ನೂರ ಎಂಬತ್ತು ಡಿಗ್ರಿ ಇರುವ ಕೋನ ಯಾವುದು? ನಾಲ್ಕು ಆಪ್ಷನ್ಸ್ಗಳು. ಎ ಲಂಬಕೋನ, ಬಿ ಸರಳ ಕೋನ, ಸಿ ವಿಶಾಲ ಕೋನ, ಡಿ ಲಘು ಕೋನ. ನೋಡ್ಬೋದು, ಸರಿಯಾಗಿ ಒಂದೂರ ಎಂಬತ್ತು ಡಿಗ್ರಿ ಇರೋದು ಯಾವುದು ಅಂದರೆ ಸರಳ ಕೋನ, ಇಲ್ಲಿ ಬಿ ಆಪ್ಷನ್. ಇನ್ನು ಏಳನೇದಾಗಿ ಪೂರ್ಣ ಕೋನದ ಅಳತೆ. ಇಲ್ಲಿ ಎ ನೋಡ್ಬೋದು ಮೂರುನೂರ ಅರವತ್ತು ಡಿಗ್ರಿ, ಬಿ ಒಂದು ನೂರ ಎಂಬತ್ತು ಡಿಗ್ರಿ, ಸಿ ಅರವತ್ತು ಡಿಗ್ರಿ, ಡಿ ತೊಂಬತ್ತು ಡಿಗ್ರಿ. ಒಂದು ಕೊಟ್ಟಿರುವಂತಹ ಕೋನ ಪೂರ್ಣ ಕೋನ ಆಗಿದ್ದರೆ ಅದರ ಅಳತೆ ಮೂರುನೂರ ಅರವತ್ತು ಡಿಗ್ರಿ ಇರುತ್ತೆ, ಎ ಆಪ್ಷನ್.
ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಇಲ್ಲಿ ನೋಡ್ಬೋದು ಎಂಟನೆಯದಾಗಿ ಒಂದು ಗಂಟೆ ಮೂವತ್ತು ನಿಮಿಷವಾದಾಗ ಎರಡು ಮುಳ್ಳುಗಳ ನಡುವಿನ ಕೋನ. ಇಲ್ಲಿ ಸಮಯ ಒಂದೂವರೆ ಅಥವಾ ಒಂದು ಗಂಟೆ ಮೂವತ್ತು ನಿಮಿಷ ಆಗಿದ್ದರೆ ಅವಾಗ ಅದರ ಅಳತೆ ಎಷ್ಟಾಗಿರುತ್ತೆ, ಅದು ಯಾವ ಕೋನಕ್ಕೆ ಹೋಲಿಕೆ ಆಗುತ್ತೆ ಅಂದರೆ ನೋಡ್ಬೋದು ಇಲ್ಲಿ ಎ ಆಪ್ಷನ್ ಲಂಬ ಕೋನ, ಬಿ ಆಪ್ಷನ್ ಲಘು ಕೋನ, ಸಿ ಆಪ್ಷನ್ ಸರಳ ಕೋನ, ಡಿ ಆಪ್ಷನ್ ವಿಶಾಲ ಕೋನ. ಇಲ್ಲಿ ಒಂದು ಮೂವತ್ತು ಆದಾಗ ಆಗಿರುವಂತಹ ಸಮಯ ಅಲ್ಲಿ ನೋಡಿದರೆ ಯಾವ ಕೋನಕ್ಕೆ ಉದಾಹರಣೆ ಆಗುತ್ತೆ ಅನ್ನೋದನ್ನು ತಮಗೆ ತಿಳಿಸುವುದಾದರೆ ಇಲ್ಲಿ ನೋಡ್ಬೋದು ಒಂದು ವೃತ್ತವನ್ನು ಹಾಕಿ ತೋರಿಸ್ತೀನಿ ತಮಗೆ. ಒಂದು ಒಂದು ಗಡಿಯಾರ, ಮಾದರಿ ಗಡಿಯಾರ ಅನ್ಕೋಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಹನ್ನೆರಡು ಗಂಟೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು. ಈಗ ಸಮಯ ಎಷ್ಟಾಗಿದೆ ಅಂದರೆ ಇಲ್ಲಿ ಒಂದು ಮೂವತ್ತು ಗಂಟೆ ನೋಡ್ಬೋದು. ಇದು ಯಾವ ಕೋನ ಆಗುತ್ತೆ ಹಾಗಾದರೆ? ಇಲ್ಲಿ ಚಿತ್ರವನ್ನು ನೋಡಿದರೆ ಗೊತ್ತಾಗುತ್ತೆ. ಇದು ನೀವು ನೋಡಿದರೆ ತಿಳ್ಕೊಳ್ಬೋದು. ಇದು ಏನು ಅಂದರೆ ಡಿ ಆಪ್ಷನ್ ಇದೆ ನೋಡಿ. ಇಲ್ಲಿ ಒಂದು ಗಂಟೆ ಮೂವತ್ತು ನಿಮಿಷ ಆದಾಗ ಎರಡು ಮುಳ್ಳುಗಳ ನಡುವಿನ ಕೋನ ಇಲ್ಲಿ ವಿಶಾಲ ಕೋನ ಆಗುತ್ತದೆ, ಡಿ ಆಪ್ಷನ್ ಆಗುತ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಒಂಬತ್ತು ಗಂಟೆಯಾದಾಗ ಎರಡು ಮುಳ್ಳುಗಳ ನಡುವಿನ ಕೋನ. ಇಲ್ಲಿ ನೋಡ್ಬೋದು ಆಪ್ಷನ್ಸ್ಗಳು ಎ ಸರಳ ಕೋನ, ಬಿ ಲಂಬ ಕೋನ, ಸಿ ವಿಶಾಲ ಕೋನ, ಡಿ ಪೂರ್ಣ ಕೋನ ಅಂತಿದೆ. ಇದನ್ನು ಕೂಡ ಒಂದು ಚಿತ್ರದ ಮೂಲಕ ತಮ್ಮ ತಿಳಿಸುವುದಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಎಷ್ಟು ಸಮಯ ಅಂದರೆ ಒಂಬತ್ತು ಗಂಟೆ ಅಂದಿದ್ದಾರೆ. ಇಲ್ಲಿ ಹನ್ನೆರಡು, ಮೂರು, ಆರು, ಒಂಬತ್ತು ನೋಡ್ಬೋದು. ಇದು ಒಂದು ಲಂಬ ಕೋನ ಆಗುತ್ತೆ. ಹಾಗಾಗಿ ಇಲ್ಲಿ ಬಿ ಆಪ್ಷನ್ ಇದೆಯಲ್ಲ, ಅದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟು ಸಮಯ ಆರು ಗಂಟೆ ಆದಾಗ ಉಂಟಾಗುವ ಕೋನ. ಇಲ್ಲಿ ಎ ಸರಳ ಕೋನ, ಬಿ ಲಘು ಕೋನ, ಸಿ ಲಂಬ ಕೋನ, ಡಿ ಪೂರ್ಣ ಕೋನ. ಇದನ್ನು ತಮಗೆ ತಿಳಿಸ್ತೀನಿ ಒಂದು ಸಣ್ಣದಾದಂಥ ಗಡಿಯಾರದ ಮೂಲಕ. ಇಲ್ಲಿ ನೋಡ್ಬೋದು, ಇಲ್ಲಿ ಹನ್ನೆರಡಿದೆ, ಇಲ್ಲಿ ಆರಿದೆ. ಸೊ ಇಲ್ಲಿ ಸ್ಟೇಟ್ ಬಂದಿದೆ ಅಂದ್ರೆ ಅದು ಸರಳ ಕೋನ ಆಗುತ್ತದೆ. ಹಾಗಾಗಿ ಎ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ. ಇವು ಕಡ್ಡಾಯವಾಗಿ ವಿವಿಧ ಮೊರಾರ್ಜಿ ಪರೀಕ್ಷೆ ಆಗಿರ್ಬೋದು ಅಥವಾ ಆದರ್ಶ ವಿದ್ಯಾಲಯ ಅಥವಾ ಇಲ್ಲಿ ನವೋದಯ ಎಕ್ಸಾಮ್ ಆಗಿರ್ಬೋದು, ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳಲ್ಲಿ ಈ ಕುರಿತು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಆದ್ದರಿಂದ ತಾವುಗಳು ಇವನ್ನ ನೋಟ್ಸ್ ಮಾಡಿ ಇಟ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.